ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ರಾಮನ ರಥವನ್ನು ಭೇದಿಸುವುದಕ್ಕಾಗಿ ಬಿಟ್ಟ ಬಾಣವು ನಿರರ್ಥಕವಾಗಿ ಕೆಳಗೆ ಬಿದ್ದುದು, ರಾಮನು ರಾವಣನ ರಥ ಧ್ವಜವನ್ನು ಭೇದಿಸುವುದು ಎಂಬ 109ನೆಯ ಸರ್ಗಕ್ಕೆ ಸ್ವಾಗತ. ಆಗ ರಥಾರೂಢರಾಗಿದ್ದ ರಾಮ ರಾವಣರಿಬ್ಬರಿಗೂ ಸರ್ವಲೋಕ ಭಯಂಕರವಾದ ಕ್ರೂರ ಯುದ್ಧವು ಅತಿ ತೀವ್ರವಾಗಿ ಜರುಗಿತು. ಆಗ ಅವರಿಬ್ಬರ ಯುದ್ಧವನ್ನು ನೋಡುವ ಕುತೂಹಲದಲ್ಲಿ ವಾನರ ರಾಕ್ಷಸ ಸೈನ್ಯಗಳೆರಡು ಮೈಮರೆತು ತಾವು ತಾವು ಕೈಯಲ್ಲಿ ಯುದ್ಧ ಸಾಧನಗಳನ್ನು ಹಿಡಿದಿದ್ದ ಹಾಗೆಯೇ ನಿಶ್ಚೇಷ್ಟವಾಗಿ ನಿಂತು ನೋಡುತ್ತಿದ್ದವು. ರಾಮ ರಾವಣರಿಬ್ಬರು ಅತಿ ಕ್ರೂರವಾದ ಯುದ್ಧಕ್ಕೆ ನಿಂತಿರುವುದನ್ನು ನೋಡಿ ಎರಡು ಕಡೆಯ ಸೈನಿಕರು ಆ ಯುದ್ಧವನ್ನು ನೋಡುವುದರಲ್ಲಿಯೇ ನಟ್ಟ ಮನಸ್ಸುಳ್ಳವರಾಗಿ ಪರಮಾಶ್ಚರ್ಯ ಭರಿತರಾಗಿದ್ದರು. ಈ ಉಭಯ ಪಕ್ಷದ ಸೈನಿಕರು ತಮ್ಮ ಕೈಗಳಿಂದ ನಾನಾ ಆಯುಧಗಳನ್ನೆತ್ತಿ ಹಿಡಿದು ಯುದ್ಧ ಸನ್ನದ್ಧರಾಗಿದ್ದರು. ಆಗ ರಾಮ ರಾವಣರಿಗೆ ನಡೆಯುತ್ತಿದ್ದ ಮಹಾಯುದ್ಧವನ್ನು ನೋಡುವ ಕುತೂಹಲದಲ್ಲಿ ತಮ್ಮ ಯುದ್ಧದಾತುರವನ್ನು ಬಿಟ್ಟು ಕದಲದೆ ನಿಂತು ಬಿಟ್ಟರು. ರಾಕ್ಷಸ ಸೈನಿಕರು ರಾವಣನನ್ನು, ವಾನರರು ರಾಮನನ್ನು ನಟ್ಟ ಕಣ್ಣಿನಿಂದ ನೋಡುತ್ತಾ ಆಶ್ಚರ್ಯದಿಂದ ಸ್ತಬ್ಧರಾಗಿ ನಿಂತಿದ್ದಾಗ ಈ ಉಭಯ ಪಕ್ಷದವರು ಚಿತ್ರದ ಬೊಂಬೆಗಳಂತೆ ಕಾಣುತ್ತಿದ್ದರು. ರಾಮ ರಾವಣರಿಬ್ಬರು ತಮ್ಮ ತಮಗೆ ತೋರಿದ ಶುಭ ಅಶುಭ ನಿಮಿತ್ತಗಳನ್ನು ನೋಡಿದ ಮೇಲೆ ತಮ್ಮ ಜಯ ಅಪಜಯಗಳನ್ನು ಮನಸ್ಸಿನಲ್ಲಿ ನಿಶ್ಚಯ ಮಾಡಿಕೊಂಡು ನಿರ್ಭಯವಾಗಿ ಹೋರಾಡಿದರು. ರಾಮನಿಗೆ ಜಯದಲ್ಲಿಯೂ ರಾವಣನಿಗೆ ಮರಣದಲ್ಲಿಯೂ ನಿಶ್ಚಿತವಾದ ಬುದ್ಧಿಯು ಹುಟ್ಟಿತು. ಇಬ್ಬರು ಈ ನಿಸ್ಸಂದೇಹವಾದ ಬುದ್ಧಿಯಿಂದ ಧೈರ್ಯವನ್ನು ಅವಲಂಬಿಸಿ ತಮ್ಮ ತಮ್ಮ ಪರಾಕ್ರಮದ ಸರ್ವಸ್ವವನ್ನು ತೋರಿಸುತ್ತಿದ್ದರು. ಈ ನಡುವೆ ವೀರ್ಯವಂತನಾದ ರಾವಣನು ಬಿಲ್ಲಿನಲ್ಲಿ ಬಾಣಗಳನ್ನು ಸೇರಿಸಿ ರಾಮನ ರಥಧ್ವಜದ ಮೇಲೆ ಪ್ರಯೋಗಿಸಿದನು. ರಾವಣನು ಬಿಟ್ಟ ಬಾಣಗಳು ಆ ಧ್ವಜಕ್ಕೆ ತಾಗದೆ ರಥದಲ್ಲಿದ್ದ ಶಕ್ತಿಯಾಯುಧಕ್ಕೆ ತಗುಲಿ ಅದರಿಂದ ಪ್ರತಿಹತವಾಗಿ ಕೆಳಗೆ ಬಿದ್ದರು. ಇದರಿಂದ ರಾಮನಿಗೆ ಮಹತ್ತಾದ ಕೋಪ ಉಂಟಾಯಿತು. ಆಗ ರಾಮನು ಇದಕ್ಕೆ ತಕ್ಕ ಪ್ರತಿಕ್ರಿಯೆಯನ್ನು ಮಾಡಬೇಕೆಂದು ಸಂಕಲ್ಪಿಸಿ ತನ್ನ ಬಿಲ್ಲನ್ನೆಳೆದು ಸರ್ಪದಂತ ಸಹಿಸಲ ಸಾಧ್ಯವಾಗಿ ತೇಜಸ್ಸಿನಿಂದ ಜ್ವಲಿಸುತ್ತಿದ್ದ ಒಂದು ತೀಕ್ಷ್ಣ ಬಾಣವನ್ನು ತೆಗೆದು ರಾವಣನ ಧ್ವಜಕ್ಕೆ ಗುರಿಯಿಟ್ಟು ಪ್ರಯೋಗಿಸಿದನು. ಆ ಬಾಣವು ಧನುಸ್ಸಿನಿಂದ ಹೊರಟುದೇ ತಡೆ ರಾವಣನ ಧ್ವಜವನ್ನು ಭೇದಿಸಿ ನೆಲಕ್ಕೆ ನಾಟಿತು. ತನ್ನ ಧ್ವಜವು ಮುರಿದು ಬಿದ್ದುದನ್ನು ನೋಡಿ ರಾವಣನಿಗೆ ತಡೆಯಲಾರದ ಕೋಪ ಉಂಟಾಯಿತು. ರಾಮನ ಈ ಆಟೋಪವನ್ನು ಸಹಿಸಲಾರದೆ ರಾವಣನು ಜ್ವಲಿಸುವ ಬೆಂಕಿಯಂತೆ ಕೋಪದಿಂದ ಉರಿಯುತ್ತಿದ್ದನು. ಹೀಗೆ ಕೋಪ ಪರವಶನಾದ ರಾವಣನು ಕ್ರೂರ ಬಾಣಗಳನ್ನು ತೆಗೆದು ರಾಮನ ರಥಾಶ್ವಗಳಿಗೆ ಗುರಿಯಿಟ್ಟು ಹೊಡೆದನು. ರಾವಣನ ಕ್ರೂರ ಬಾಣಗಳು ಮೈಯಲ್ಲಿ ನಾಟಿದರೂ ಕೂಡ ಆ ಕುದುರೆಗಳು ಸ್ವಲ್ಪ ಮಾತ್ರವೂ ಕದಲದೆ, ಸ್ವಲ್ಪವೂ ಗತಿಭಂಗವಿಲ್ಲದೆ ಸ್ಥಿರವಾಗಿ ನಿಂತಿದ್ದವು. ಕಮಲದ ಕಾವಿನಿಂದ ಹೊಡೆದಂತೆ ಅವುಗಳ ಮೈಗೆ ಸ್ವಲ್ಪವಾದರೂ ನೋವಿಲ್ಲದೆ ನೆಮ್ಮದಿಯಿಂದಿದ್ದವು. ಇದನ್ನು ನೋಡಿ ರಾವಣನಿಗೆ ಇನ್ನೂ ಕೋಪವು ಹೆಚ್ಚಿತು. ತಿರುಗಿ ಬಾಣಗಳನ್ನು ವರ್ಷಿಸುವುದಕ್ಕೆ ತೊಡಗಿದನು. ಗದೆಗಳನ್ನು, ಕಬ್ಬಿಣದ ಗುದಿಗೆಗಳನ್ನು, ಚಕ್ರಗಳನ್ನು, ಒನಕೆಗಳನ್ನು, ಪರ್ವತ ಶಿಖರಗಳನ್ನು, ವೃಕ್ಷಗಳನ್ನು, ಶೂಲಗಳನ್ನು, ಗಂಡು ಗೊಡಲಿಗಳನ್ನು ರಾಮನ ಮೇಲೆ ಎಡೆಬಿಡದೆ ಪ್ರಯೋಗಿಸುತ್ತಾ ಬಂದನು. ಆಗ ರಾವಣನು ಸುರಿಸಿದ ಈ ಆಯುಧ ವರ್ಷವು ಅತ್ಯಾಶ್ಚರ್ಯಕರವಾದ ಶಕ್ತಿಯಿಂದ ಪ್ರಯೋಗಿಸಲ್ಪಟ್ಟು ಮಾಯಾ ಬಲದಿಂದ ಹೊರಟಂತೆ ಅತಿ ಭಯಂಕರವಾಗಿಯೂ ವಿಧ ವಿಧವಾಗಿಯೂ ಕ್ರೂರವಾಗಿಯೂ ಘೋರವಾದ ಪ್ರತಿಧ್ವನಿಯುಳ್ಳದ್ದಾಗಿಯೂ ಬಂದು ಬೀಳುತ್ತಿತ್ತು. ಅನೇಕ ಶಸ್ತ್ರಾಸ್ತ್ರಮಯವಾದ ಈ ಮಹಾವರ್ಷವನ್ನು ರಾವಣನು ರಾಮನ ರಥಕ್ಕೆ ಸರಿಯಾಗಿ ಗುರಿಯಿಟ್ಟು ಪ್ರಯೋಗಿಸಿದರು. ಆಗಾಗಲೇ ಅವು ರಾಮನ ಬಾಣಗಳಿಂದ ನಿವಾರಿತಗಳಾಗಿ ಆ ರಥಕ್ಕೆ ತಗುಲದಂತೆ ಅದರ ಸುತ್ತಲೂ ಅಲ್ಲಲ್ಲಿ ನಿಂತಿದ್ದ ವಾನರ ಸೈನ್ಯದ ಮೇಲೆ ಬೀಳುತ್ತಿತ್ತು. ಇಷ್ಟಾದರೂ ರಾವಣನು ಮನಸ್ಸಿನಲ್ಲಿ ಸ್ವಲ್ಪ ಮಾತ್ರವೂ ಉತ್ಸಾಹಗೆಡದೆ, ತನ್ನ ಪ್ರಯತ್ನದಲ್ಲಿಯೂ ಹಿಂಜರಿಯದೆ, ಎಡಬಿಡದೆ ಸಾವಿರಾರು ಬಾಣಗಳನ್ನು ಪ್ರಯೋಗಿಸಿ ಅಂತರಿಕ್ಷವೆಲ್ಲವನ್ನೂ ದಟ್ಟವಾಗಿ ತುಂಬಿಬಿಟ್ಟನು. ರಾವಣನು ಹೀಗೆ ತನ್ನಿಂದಾದಷ್ಟು ಸಾಹಸವನ್ನು ತೋರಿಸಿ ಹೋರಾಡುತ್ತಿರುವುದನ್ನು ನೋಡಿ ರಾಮನು ಮುಗುಳ್ನಗೆ ನಗುವಂತೆ ಲೀಲಾ ಮಾತ್ರದಿಂದಲೇ ಕೆಲವು ಬಾಣಗಳನ್ನು ತೆಗೆದು ಬಿಲ್ಲಿನಲ್ಲಿ ಸಂಧಿಸಿ ಕ್ರಮಕ್ರಮವಾಗಿ ಲಕ್ಷೋಪಲಕ್ಷ ಬಾಣಗಳನ್ನು ರಾವಣನ ಮೇಲೆ ವರ್ಷಿಸಿದನು. ಇದನ್ನು ನೋಡಿ ರಾವಣನು ಮತ್ತಷ್ಟು ಬಾಣಗಳನ್ನು ಪ್ರಯೋಗಿಸಿ ಅವುಗಳಿಂದ ಆಕಾಶವೆಲ್ಲವನ್ನು ಎಡಬಿಡದೆ ತುಂಬಿಬಿಟ್ಟನು. ಹೀಗೆ ರಾಮ ರಾವಣರಿಬ್ಬರು ಮೇಲೆ ಮೇಲೆ ಹಠದಿಂದ ಬಾಣವರ್ಷವನ್ನು ಕರೆಯುತ್ತಿದ್ದಾಗ ಅಂತರಿಕ್ಷವೆಲ್ಲವೂ ಕೇವಲ ಬಾಣಗಳಿಂದ ತುಂಬಿ ಬಾಣಮಯವಾದ ಬೇರೊಂದು ಆಕಾಶವೋ ಎಂಬಂತೆ ಕಾಣಿಸಿತು. ಅವರಿಬ್ಬರು ತಮ್ಮ ಬಾಣ ಸಮೂಹಗಳಿಂದ ಆಕಾಶದಲ್ಲಿ ಉಸಿರಾಡುವುದಕ್ಕೂ ಅವಕಾಶವಿಲ್ಲದಂತೆ ಮಾಡಿಬಿಟ್ಟರು. ಅವರು ಬಿಟ್ಟ ಬಾಣಗಳಲ್ಲಿ ಗುರಿ ತಪ್ಪಿ ಪ್ರಯೋಗಿಸಿದುದಾಗಲಿ, ಗುರಿಯನ್ನು ಮೀರಿ ಭೇದಿಸಿದುದಾಗಲಿ, ಗುರಿಗೆ ತಗುಲಿ ನಿಷ್ಫಲವಾದುದಾಗಲಿ ಒಂದಾದರೂ ಆಗಲಿಲ್ಲ. ಎದಿರಿಗೆದಿರಾಗಿ ಬಂದ ರಾಮ ರಾವಣರ ಬಾಣಗಳು ಒಂದಕ್ಕೊಂದು ತಗುಲಿ ಎರಡು ಮೊನೆ ಮುರಿದು ಕೆಳಗೆ ಬೀಳುತ್ತಿದ್ದವು. ಅವರಿಬ್ಬರ ಎಡಬಲಗಳನ್ನು ನೋಡಿ ಎಡಬಿಡದೆ ಅವರಿಬ್ಬರು ಎಡಬಲಗಳನ್ನು ನೋಡಿ ಎಡಬಿಡದೆ ಬಾಣವರ್ಷವನ್ನು ಕರೆದು ಆಕಾಶದಲ್ಲಿ ಉಸಿರಾಡುವುದಕ್ಕೂ ಅವಕಾಶವಿಲ್ಲದಂತೆ ಮರೆಸಿಬಿಟ್ಟರು.
ರಾಮನು ರಾವಣನ ರಥಾಶ್ವಗಳನ್ನು ಹೊಡೆಯುವನು. ಇದನ್ನು ನೋಡಿದೊಡನೆ ರಾವಣನು ರಾಮನ ರಥಾಶ್ವಗಳನ್ನು ಪ್ರಹರಿಸುವನು. ಹೀಗೆ ಒಬ್ಬರಿಗೊಬ್ಬರು ಮುಯ್ಯಿಗೆ ಮುಯ್ಯಿ ತೀರಿಸುತ್ತಾ ಸಮಯುದ್ಧವನ್ನು ಮಾಡಿದರು. ಇವರಿಬ್ಬರಿಗೂ ಮಹಾದ್ಭುತವಾದ ಯುದ್ಧವು ಜರುಗಿತು. ಮುಹೂರ್ತ ಕಾಲದೊಳಗಾಗಿಯೇ ಆ ಯುದ್ಧವು ಅತಿ ತುಮುಲವಾಗಿ ನೋಡುವವರಿಗೆ ರೋಮಾಂಚವು ಹುಟ್ಟುವಂತೆ ಮೇಲೆ ಮೇಲೆ ಪ್ರಬಲವಾಗಿ ಬೆಳೆಯಿತು. ಹೀಗೆ ರಾಮ ರಾವಣರಿಬ್ಬರು ಪರಸ್ಪರ ಹಠದಿಂದ ಬಾಣಪ್ರಯೋಗವನ್ನು ಮಾಡುತ್ತಿದ್ದಾಗ ರಾಕ್ಷಸ ರಾಜನಾದ ರಾವಣನು ತನ್ನ ಧ್ವಜವನ್ನು ಮುರಿದುದಕ್ಕಾಗಿ ರಾಮನ ಮೇಲೆ ಬಹಳವಾಗಿ ಕೋಪಗೊಂಡಿದ್ದನು. ಇಲ್ಲಿಗೆ 109ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.